ಕಾಫಿ ಪುಡಿ ಒಂದಿದ್ದರೆ ಸಾಕು, ಇಲಿಗಳನ್ನು ಹತ್ತು ವರ್ಷಗಳ ಕಾಲ ನಿಮ್ಮ ಮನೆ ಕಡೆ ಕಾಲಿಡ್ಲಾರ್ದಂಗೆ ಮಾಡ್ಕೋಬೋದು ನೋಡಿ. ಹಾಗಿದ್ದರೆ ಬನ್ನಿ, ಇಲಿಗಳು ಪದೇ ಪದೇ ಮನೆಯಲ್ಲಿ ಇರೋದ್ರಿಂದ ಆಹಾರದಲ್ಲಾಗಿರ್ಬೋದು ಅಥವಾ ನಮ್ಮ ಬಾಡಿಯಲ್ಲಾಗಿರ್ಬೋದು ಹೆಚ್ಚಾಗಿ ಇನ್ಫೆಕ್ಷನ್ಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಇಲಿಗಳು ಏನೇ ಮುಟ್ಟಿದ್ರೂ ಅದು ವಿಷದ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದೇ ಒಂದು ಟ್ರಿಕ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಇಲಿಗಳು ಓಡೋಗ್ಬಿಡೋದಂತೂ ಗ್ಯಾರಂಟಿ. ನಮಗೆ ಸಾಯಿಸಲಾರ್ದೆ ಹಾಗೆ ಇಲಿಗಳನ್ನು ಓಡಿಸ್ಬೇಕು. ಈ ತೆಗ್ಗ ದಿಬ್ಬಿ ಅಥವಾ ಈ ಮನೆ ಹತ್ರ ಆವರಣದಲ್ಲೆಲ್ಲ ತುಂಬ ಸಣ್ಣ ಸಣ್ಣ ಹೋಲ್ಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಇಲಿಗಳಾಗಿರ್ಬೋದು, ಹೆಗ್ಣಗಳಾಗಿರ್ಬೋದು, ಮನೆ ಹತ್ರ ಇದ್ಬಿಟ್ರೆ ಸಾಕು, ಎಂಥವೇ ಇರಲಿ ಎಲ್ಲವುಗಳನ್ನು ಕರ್ಕೊತ ಬರುತ್ತೆ. ಈ ಒಂದೇ ಒಂದು ಸಿಂಪಲ್ ಟಿಪ್ನಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಇಲಿಗಳನ್ನು ನಾವು ಓಡಿಸ್ಬೋದು. ಹಾಗಿದ್ರೆ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿರೋ ಹಾಗೆ ಫಸ್ಟು ಒಂದು ಬೌಲಲ್ಲಿ ಕಾಫಿ ಪುಡಿನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ನೀರನ್ನ ತೊಗೊತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಕಾಫಿ ಪುಡಿ ಏನಿದೆ ಮೆಲ್ಟ್ ಆಗಬೇಕು, ಕರಗಬೇಕು. ಸೊ ಹಾಗಾಗಿ ಅಲ್ಲಿವರೆಗೂ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ತೊಗೊತಾ ಇದ್ದೀನಿ. ಕಾಫಿ ಪುಡಿ ಒಂದಿದ್ದರೆ ಸಾಕು, ಇಲಿಗಳನ್ನು ನೀವು ಸ್ಪೀಡಾಗಿ ಓಡಿಸ್ಬೋದು ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಸೋಡಾನ ತೊಗೊತಾ ಇದ್ದೀನಿ, ಬೇಕಿಂಗ್ ಸೋಡಾ ತೊಗೊತಾ ಇದ್ದೀನಿ. ಅದಾದಮೇಲೆ ಇಲಿಗೆ ತುಂಬ ಇಷ್ಟ ಅಂತಂದರೆ ಕಡಲೆ ಹಿಟ್ಟು. ಯಾಕಂತಂದರೆ ಕಡಲೆ ಹಿಟ್ಟಲ್ಲಿ ನಾವು ಬಜ್ಜಿ ಅದು ಮಾಡ್ತಾ ಇರ್ತೀವಲ್ವ, ಇಲಿಗೆ ಪಂಚಪ್ರಾಣ. ಹಾಗಾಗಿ ನಾವು ಆಹಾರದಿಂದನೇ ಇಲಿಗಳನ್ನು ಮನೆಯಿಂದ ಓಡಿಸ್ಬೇಕಾಗತ್ತೆ. ಹಾಗಾಗಿ ನಾನು ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಡೇಟ್ ಬಾರ್ ಆಗಿರುವಂತಹ ಟ್ಯಾಬ್ಲೆಟ್ನ ತಗೊಳ್ಳಿ. ನಾನು ಇಲ್ಲಿ ಡೇಟ್ ಬಾರ್ ಆಗಿರುವಂಥ ಒಂದು ಟ್ಯಾಬ್ಲೆಟ್ ಪೂರಾ ಕುಟ್ಟಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಬೇಕಿಂಗ್ ಸೋಡಾ ಆದಮೇಲೆ ನಾನಿಲ್ಲಿ ಡಿಟರ್ಜೆಂಟ್ ಪೌಡರ್ ಹಾಕ್ತಾಯಿದ್ದೀನಿ. ಡಿಟರ್ಜೆಂಟ್ ಪೌಡರ್ ಹಾಕೋದು ಮೇನ್ ರೀಸನ್ ಏನಂತಂದರೆ ಹೊಟ್ಟೆ ನೋವಾಗಬೇಕು ಇಲಿಗಳಿಗೆ, ಸಾಯಬಾರ್ದು, ಆದರೆ ಹೊಟ್ಟೆ ನೋವಾಗಬೇಕು. ಡಿಟರ್ಜೆಂಟ್ ಪೌಡರ್ನಲ್ಲಿ ಹೈ ಆಗಿರುವಂತಹ ಕೆಮಿಕಲ್ ಇರೋದ್ರಿಂದ ಇಲಿಗಳಿಗೆ ಒದ್ದಾಟ ಆಗುತ್ತೆ. ಇದನ್ನು ತಿಂದುಬಿಟ್ರೆ ಸಾಕು, ಇಲಿಗಳು ತುಂಬ ಒದ್ದಾಡ್ತವೆ. ಈಗ ಇದನ್ನು ಕಲಿಸ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ನೋಡಿ, ಎಷ್ಟು ಗಟ್ಟಿಯಾಗಿ ಹಿಟ್ಟು ಯಾವ ರೀತಿ ನಾದ್ತೀವಲ್ವ ಆ ರೀತಿ ಗಟ್ಟಿಯಾಗಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಆದರೆ ಸಾಕು, ಮತ್ತೆ ಏನೂ ಬೇಕಾಗೋದಿಲ್ಲ. ಈಗ ಇದನ್ನು ಉಂಡೆ ಆಕಾರದಲ್ಲಿ ಮಾಡ್ಕೊತ ಹೋಗೋಣ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈಗ ನೋಡಿ, ಉಂಡೆ ರೆಡಿಯಾಗಿದೆ. ಈ ಉಂಡೆನ ನಾನು ಹಿಟ್ಟಿನ ಆಕಾರದಲ್ಲಿ ಮಾಡ್ಕೊತಾ ಇದ್ದೀನಿ ಅಥವಾ ಲಡ್ಡು ಆಕಾರದಲ್ಲಿ ಮಾಡ್ಕೊತಾ ಇದ್ದೀನಿ. ಇಷ್ಟು ರೆಡಿ ಆದರೆ ಸಾಕು, ಮತ್ತೇನು ಬೇಕಾಗೋದಿಲ್ಲ. ನಿಮ್ಮ ಮನೆಯಲ್ಲಿ ಹೆಚ್ಚಾಗಿ ಇಲಿಗಳಿಲ್ಲ, ಒಂದು ಎರಡು ಅಷ್ಟೇ ಇದ್ದಾವೆ ಅನ್ನೋ ಹಾಗಿದ್ರೆ ಇಷ್ಟು ದೊಡ್ಡ ದೊಡ್ಡ ಉಂಡೆಗಳನ್ನು ನೀವು ಎಲ್ಲಿ ಇಲಿಗಳು ಹೆಚ್ಚಾಗಿ ಬರುತ್ತಲ್ವ ಆ ಜಾಗದಲ್ಲಿ ಇಟ್ಬಿಡಿ. ಇಲ್ಲ ನಮಗೆ ಇಲಿಗಳು ಕಾಟ ಜಾಸ್ತಿ ಆಗಿದೆ, ಇಲಿಗಳು ತುಂಬ ಇದ್ದಾವೆ ಅನ್ನೋ ಹಾಗಿದ್ರೆ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳಿ. ಒಂದು ಐದರಿಂದ ಹತ್ತು ಉಂಡೆಗಳಾಗ್ತವೆ. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಂಡ್ಬಿಟ್ಟು ಇಲಿಗಳು ಹೆಚ್ಚಾಗಿ ಎಲ್ಲಿರ್ತವೆ, ಗ್ಯಾಸ್ ಕಟ್ಟೆ ಕೆಳಗಡೆ ಇರುತ್ತೆ. ಯಾಕಂದರೆ ಅಲ್ಲಿ ಆಹಾರಗಳೆಲ್ಲ ಮಾಡಿರ್ತೀವಿ ಅನ್ನೋದ್ರಿಂದ ಗ್ಯಾಸ್ ಕಟ್ಟೆ ಕೆಳಗಡೆ ಇರುತ್ತೆ, ಅಥವಾ ಬಾಗಿಲ ಬಾಕಲ್ಗಳಿಂದ ಬರುತ್ತೆ, ಅಥವಾ ಎಲ್ಲಾದರೂ ತೂತು ಮಾಡಿರ್ತವೆ, ಸೊ ಆ ಜಾಗದಿಂದ ಬರ್ತಾ ಇರುತ್ತೆ. ಆ ಜಾಗದಲ್ಲೆಲ್ಲ ಇದನ್ನು ಇಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಇಲಿಗಳೇನಿದ್ದಾವೆ ಮನೆ ಬಿಟ್ಟು ಓಡೋಗ್ತವೆ. ಈ ಚೀಲಗಳೆಲ್ಲ ಗೋಧಿ ಗೋಧಿ ಚೀಲ ಮತ್ತು ಗೋಣಿ ಚೀಲ ಏನಿರ್ತಾವಲ್ವ, ಅಕ್ಕಿ ಚೀಲ, ಈ ಚೀಲ ಹತ್ರ ಎಲ್ಲ ಇಲಿಗಳು ಬಂದುಬಿಟ್ಟು ಹರಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂಥ ಜಾಗದಲ್ಲಿ ಇಡೋದ್ರಿಂದ ಇಲಿಗಳು ಕೆಡಿಸೋದಿಲ್ಲ. ಹಾಗೆ ಇಲಿಗಳೇನಿದ್ದಾವೆ ಅದನ್ನು ತಿಂದ್ಬಿಟ್ಟು ತುಂಬ ಹೊಟ್ಟೆ ನೋವು ಮಾಡ್ಕೊಂಡು ಹೋಗ್ತವೆ. ಈಗ ಗ್ಯಾಸ್ ಕಟ್ಟೆ ಹತ್ರ ಮತ್ತು ನೋಡಿ ಸಿಂಕಿನ ಹತ್ರ ಈ ರೀತಿ ಇಟ್ಟು.